ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಹಾಗೂ ವಕೀಲರ ಸಂಘ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧ ದಿನದ ಅಂಗವಾಗಿ ವೇದಿಕೆ ಕಾರ್ಯಕ್ರಮ ಮಂಡ್ಯ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ನಡೆಯಿತು. ಹೌದು, ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ಕುಮಾರ್ ಮಾತನಾಡಿ,
ಮಾತ್ರ ಈ ಬಾಲ ಕಾರ್ಮಿಕ ಪದ್ಧತಿ ಏನಿದೆ ಅದನ್ನ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ. ಕಾರ್ಮಿಕ ಇಲಾಖೆದು ಒಂದೇ ಪಾತ್ರ ಅಲ್ಲ, ನಾವೆಲ್ಲ ಪ್ರಜೆಗಳಾಗಿರೋದ್ರಿಂದ ನಾವೆಲ್ಲ ಸಾಮಾಜಿಕ ಜವಾಬ್ದಾರಿಯಿಂದ ಸಾಮಾಜಿಕ ಹೊಣೆಗಾರರಾಗಿ ನಮ್ಮ ದೇಶನ, ನಮ್ಮ ಮಕ್ಕಳು ಏನ್ ಬಾಲ ಬಾಲಕರು ಅಥವಾ ಬಾಲಕಿಯರು ಏನಿದ್ದಾರೆ ಮುಂದಿನ ಜನಾಂಗದ ಆಸ್ತಿ, ಅವ್ರನ್ನ ನಾವು ಒಳ್ಳೆ ಎಜುಕೇಶನ್ ಕೊಟ್ಟು ಒಳ್ಳೆ ಅಧಿಕಾರಿಗಳು, ಈ ಕುಮಾರ ಕುಮಾರ್ ಅವ್ರ ತರ ಆಗ್ಬೋದು ಅಥವಾ ನಾಗರಾಜ್ ಅವ್ರ ತರ ಆಗ್ಬೋದು ಅಥವಾ ನಮ್ಮ ತರ ಜಡ್ಜಸ್ಗಳು ಮಾಡೋ ರೀತಿಯಲ್ಲಿ ತಂದೆ ತಾಯಿಗಳು ಬೆಳೆಸ್ಬೇಕು, ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು. ಈ ಬಡತನ ಅನ್ನುವಂಥದ್ದು ಪ್ರಮುಖ ಕಾರಣ ಬಾಲ ಕರ್ಮ ಕಾರ್ಮಿಕ ಪದ್ಧತಿಗೆ ತಳ್ಳುವಂಥದ್ದಕ್ಕೆ. ಈ ಬಡತನ ಅನ್ನುವಂಥದ್ದು ಶಾಶ್ವತ ಅಲ್ಲ. ಈ ಬಡತನನ ನಿರ್ಮೂಲನೆ ಮಾಡ್ಬೇಕಂತಂದ್ರೆ ಮೊದಲು ವಿದ್ಯಾಭ್ಯಾಸ ಮಾಡ್ಬೇಕು. ತಂದೆ ತಾಯಿಗಳು ಆಸ್ತಿ ಮಾಡುವಂತ ಬದಲು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವ್ರನ್ನ ಒಳ್ಳೆ ಉದ್ಯೋಗದಲ್ಲಿದ್ದಾಗ ಬಹುಶಃ ಬಡತನ ಕಾಲಕ್ರಮೇಣ ಹೋಗುತ್ತೆ. ಬಡತನ ಅನ್ನುವಂಥದ್ದು ಯಾವಾಗೂ ಕೂಡ ಶಾಶ್ವತ ಅಲ್ಲ. ಬಡತನದಿಂದ ಉನ್ನತ ಮಟ್ಟಕ್ಕೆ ಆಗಿರುವಂತ ಸುಮಾರು ಜನ ನಾವು ಕಣ್ಣೆದುರಲ್ಲೇ ನೋಡ್ತಾ ಇದ್ದೀರಿ. ಆದ್ರಿಂದ ಈ ಒಂದು ಸಾಮಾಜಿಕ ಜವಾಬ್ದಾರಿ ನಮ್ಮೆಲ್ಲರಲ್ಲೂ ಸಹ ಉಳಿಸ್ಕೊಂಡು ಈ ಬಾಲ ಕಾರ್ಮಿಕ ಪದ್ಧತಿ ಏನಿದೆ ಅದನ್ನ ತಡೆಗಟ್ಟುವಂತ ಪ್ರಯತ್ನ ಮಾಡೋಣ. ಎಲ್ಲ ಕೈ ಜೋಡಿಸಿ.
ವಿಶ್ವ ಕಾರ್ಮಿಕ ವಿರೋಧಿ ದಿನಾಚರಣೆ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಮಿಕ ವಿರೋಧಿ ನೀತಿಯ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡುವ ಅವಶ್ಯಕತೆ ಇದೆ. ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದಾಗ ಮಾತ್ರ ಬಾಲಕಾರ್ಮಿಕ ಪದ್ಧತಿಯನ್ನು ಸಮಾಜದಿಂದ ತೊಡಗಿಸಲು ಸಾಧ್ಯ. ಬಾಲಕಾರ್ಮಿಕ ಪದ್ಧತಿಯ ಬದಲಾಗಿ ಮಕ್ಕಳಿಗೆ ಶಿಕ್ಷಣ ನೀಡುವ ಅವಶ್ಯಕತೆ ಇದೆ ಅಂತ ತಿಳಿಸಿದರು. ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಆನಂದ್ ಎಂ ಮಾತನಾಡಿ, ಎಲ್ಲಿ ಬಾಲಕಾರ್ಮಿಕರು ಕಂಡು ಬರ್ತಾರೋ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕ್ರಮವನ್ನು ಜರುಗಿಸಬೇಕು. ಕಾನೂನನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದಾಗ ಮಾತ್ರ ಸಮಾಜದಿಂದ ಬಾಲಕಾರ್ಮಿಕ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಸಾಧ್ಯ ಅಂತ ಅಭಿಪ್ರಾಯಪಟ್ಟರು. ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ರಾಜಮೂರ್ತಿ, ನಿವೃತ್ತ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಹಾಗೂ ಕಾರ್ಮಿಕ ಕಾನೂನುಗಳ ಸಲಹೆಗಾರ ವಿಜಯ ದೇವನಾಯಕ, ಯೋಜನಾ ನಿರ್ದೇಶಕ ಎಚ್ ಪಿ ಪ್ರಭಾಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಂತರ ಕಲಂ ಹದಿನೇಳು ರೆಡಿ ನೇಮಕಗೊಂಡಿರುವ ನಿರೀಕ್ಷಕರಿಗೆ ತರಬೇತಿ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಚೇತನ್ ಕುಮಾರ್ ಮಾತನಾಡಿ,
ವ್ಯವಸ್ಥೆಯಲ್ಲಿ ತನ್ನ ಮಗು ಯಾವ ರೀತಿ ಬೆಳಿಬೇಕು ಅನ್ನೋದು ದೈವದತ್ತವಾಗಿ ಅವನಿಗೆ ಬಂದಿರುವಂತಹ ರೈಟ್ಸ್, ಅದು ಚೈಲ್ಡ್ ರೈಟ್ಸ್. ಇದು ಮೂಲಭೂತವಾದಂತಹ ಹಕ್ಕು. ಅವನು ದೈವದತ್ತವಾಗಿ ಪಡ್ಕೊಂಡು ಬಂದ ಹಕ್ಕನ್ನು, ಆ ಹಕ್ಕನ್ನ ಕಿತ್ಕೊಳ್ಳಿಕ್ಕೆ ನಮಗೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಒಂದು ಮಗು ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ತನ್ನ ವ್ಯಕ್ತಿತ್ವನ ನಿರ್ಮಾಣ ಮಾಡಿಕೊಂಡು ಈ ಸಮಾಜಕ್ಕೆ ಸತ್ಪ್ರಜೆ ಆಗ್ಲಿಕ್ಕೆ, ಆದರ್ಶ ಪ್ರಜೆ ಆಗ್ಲಿಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನ ಕೊಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಆ ಮಗುನ ನಾವು ಶಿಕ್ಷಣದಿಂದ ವಂಚಿತನಾಗಿ ಮಾಡಿ ಎಲ್ಲೋ ಒಂದ್ ಕಡೆ ಈ ತರ ಪಾರಕಾರ್ಮಿಕ ಪದ್ಧತಿಗೆ ತಳ್ಳಿ ಅಲ್ಲೂ ಕೆಲಸ ಮಾಡ್ದಲೆ ಮತ್ತೆ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ಮಾರಕ ಆಗಿ ಅವನು ಸತ್ಪ್ರಜೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ವಾಮ ಮಾರ್ಗ ಹಿಡಿಯೋ ಮೂಲಕ, ಅನಾಚಾರದ ದಾರಿ ಹಿಡಿಯೋ ಮೂಲಕ ಮಗು ತನ್ನ ಬದುಕನ್ನ ಕಳ್ಕೊಳ್ಳುತ್ತೆ. ಆ ದೃಷ್ಟಿಯಿಂದ ಯಾವುದೇ ಮಕ್ಕಳು ಕೂಡ ಶಿಕ್ಷಣ ವಂಚಿತರಾಗದಂತೆ ಕಾಪಾಡಿಕೊಳ್ಳುವಂತ ಹೊಣೆಗಾರಿಕೆ ತಂದೆ ತಾಯಿಗಳದಷ್ಟೇ ಅಲ್ಲ, ಸಮಾಜದ ಕೂಡ ಸಹಕಾರ ಮುಖ್ಯ. ಇದು ಸಾರ್ವಜನಿಕರ ಸಹಭಾಗಿತ್ವನೂ ಕೂಡ ಬಹಳ ಮುಖ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಎಲ್ಲವನ್ನೂ ತಂದೆ ತಾಯಿ ಮೇಲೆ ದೂಷಣೆ ಮಾಡೋದು ಬೇಡ. ನಮ್ಮ ನಮ್ಮ ಕರ್ತವ್ಯಗಳನ್ನ ಪ್ರಜ್ಞಾವಂತರಾಗಿ, ಭಾರತೀಯ ಪ್ರಜ್ಞಾವಂತರಾಗಿ ನಾವು ಕೂಡ ಕಾನೂನಿಗೆ ಬದ್ಧರಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡಬೇಕು. ಎಲ್ಲ ಮಕ್ಕಳು ಕೂಡ ಈ ದೇಶದ ಸಂಪತ್ತು, ಯುವ ಸಂಪತ್ತು ಈ ದೇಶದ ಅಭಿವೃದ್ಧಿಗೆ ಪೂರಕವಾಗಿರುತ್ತೆ. ಆ ಯುವ ಸಂಪತ್ತನ್ನು ನಾವೆಲ್ಲರೂ ಕೂಡ ಕಳ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ದೇಶಕ್ಕೆ ಒಂದು ಮಾರಕ.
ಜಿಲ್ಲೆಯಲ್ಲಿ ಬಾಲಕಾರ್ಮಿಕರ ಪದ್ಧತಿನ ನಿರ್ಮೂಲನೆ ಮಾಡಲು ಅಧಿಕಾರಿಗಳು ಹೆಚ್ಚಾಗಿ ಜವಾಬ್ದಾರಿಯುತವಾಗಿ ಕರ್ತವ್ಯ ನಿರ್ವಹಿಸಿದಾಗ ಮಾತ್ರ ಸಾಧ್ಯ ಅಂತ ಹೇಳಿದರು. Girish, N K S T V four news bureau, Mandya.